ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ, ಶುಭ ಯೋಗ ಇದೆ. ಆದರೆ ಇದನ್ನು ಬ ಪ್ರಾಕೃತಿಕ ದೋಷಗಳು ಭಾಳ ಇದೆ. ನೆಮ್ಮದಿ ಇರೋದು ಕಷ್ಟ. ಭೂಮಿ ಅರ್ಥಕ್ವೇಕ್ ಆಗ್ತಕ್ಕಂಥದ್ದು, ಭೂಮಿ ಸುನಾಮಿನ ಹೇಳಿದ್ರಲ್ಲ, ಸುನಾಮಿ ಆಗುವುದು, ವಾಯುವಿನಲ್ಲಿ ಸುನಾಮಿ, ಪ್ರಾಕೃತಿಕ ದೋಷಗಳು ಹೋದ ವರ್ಷಕ್ಕಿಂತ ಹೆಚ್ಚಿದೆ ಈ ಸಲ. ಬಿಸಿಲು ಧಗೆ ಭಾಳ ಆಗ್ತದೆ, ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ. ಏನಿಲ್ಲ, ಪ್ರಾಕೃತಿಕ ದೋಷವೇ ಮತ್ತೊಂದು ಕುರ ಕೊರೋನಾಗಿ ಬರುತ್ತೆ ನೋಡಿ ಈ ಸಲ. ಭೂಕಂಪನ ಆಗ್ತಕ್ಕಂಥದ್ದು, ಭೂ ಸುನಾಮಿ ಅಂತ ಹೇಳಿದ್ನಲ್ಲ ಅದು, ವಾಯು ಸುನಾಮಿ, ಎಲ್ಲ ದೃಷ್ಟಿಯಿಂದ ಅದು ಬರೋ ಸಂವತ್ಸರ ಕೆಟ್ಟದೇನಲ್ಲ, ಚೆನ್ನಾಗಿದೆ ಅಷ್ಟೇ ಹೇಳ್ತೀನಿ. ಇದು ಜಾಗತಿಕ ಮಟ್ಟದಲ್ಲಿ ಹೇಳಿದ್ದು ನಾನು, ರಾಜ್ಯ ಮಟ್ಟದಲ್ಲಿ ತೊಂದರೆ ಏನಿಲ್ಲ.